ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಲು ಸಿದ್ಧನಾಗಿರುವನು. ಅಂತಿಮ ಪ್ರಯತ್ನವೆನ್ನುವಂತೆ ಜೊತೆಯಲ್ಲಿದ್ದ ಸೀತಾಮಾತೆಗೆ ದಶರಥನೂ ಸೇರಿದಂತೆ ಎಲ್ಲ ಹಿರಿಯರು ಕೂಡ ನಗರದಲ್ಲಿ ಉಳಿಯುವಂತೆ ತಿಳಿಸುತ್ತಾರೆ. ಆದರೆ ತನ್ನ ಪ್ರಿಯತಮನೊಂದಿಗೆ, ತನ್ನ ಪ್ರಿಯ ಪತಿಯೊಂದಿಗೆ ವನವಾಸಕ್ಕೆ ಹೊರಟಿರುವ ಸೀತೆಗೆ ಅವರಾರ ಮಾತು ರುಚಿಸುವುದಿಲ್ಲ. ಅದೇ ಸಮಯದಲ್ಲಿ ಕೈಕೇಯಿಯು ವನವಾಸಕ್ಕೆ ಬೇಕಾದ ನಾರು ಮಡಿಗಳನ್ನು, ಕಮಂಡಲವನ್ನು ತಂದಿಟ್ಟು ಅವರುಗಳಿಗೆ ಬೇಗನೆ ಹೊರಡುವಂತೆ ಆಜ್ಞಾಪಿಸುತ್ತಾಳೆ. ವನವಾಸಕ್ಕಾಗಿ ಎಲ್ಲ ವಸ್ತುಗಳನ್ನು ಅಣಿಮಾಡಿಕೊಂಡು ಸೀತಾ ಲಕ್ಷ್ಮಣ ಸಹಿತನಾಗಿ ಶ್ರೀರಾಮನು ಬ್ರಾಹ್ಮಣರಿಗೆ, ಗುರು ಹಿರಿಯರಿಗೆ ವಂದಿಸಿದನು. ವನಕ್ಕೆ ಹೊರಟಿರುವ ರಾಮನನ್ನು ನೋಡಿ ಎಲ್ಲರೂ ಅಚೇತನರಾದರು. ರಾಜಮಂದಿರದಿಂದ ಹೊರಟು ಶ್ರೀರಾಮನು ವಸಿಷ್ಠರ ಮನೆಗೆ ಬಂದನು. ಅಲ್ಲಿ ಪ್ರಜಾ ಜನರೆಲ್ಲರೂ ಶ್ರೀರಾಮನ ಅಗಲುವಿಕೆಯ ದುಃಖವೆಂಬ ಬೆಂಕಿಯಲ್ಲಿ ಬೇಯುತ್ತಿದ್ದರು. ರಘುರಾಮನು ಪ್ರಿಯವಚನಗಳನ್ನು ಹೇಳಿ ಅವರೆಲ್ಲರನ್ನೂ ಸಮಾಧಾನಪಡಿಸಿದನು. ಅನಂತರ ಅವನು ವಿಪ್ರವೃಂದವನ್ನು ಬರಮಾಡಿಕೊಂಡನು. ಗುರುಗಳಿಗೆ ಹೇಳಿ ಅವರೆಲ್ಲರಿಗೂ ವರ್ಷಾಸನವನ್ನು ವರ್ಷಾಸನವನ್ನು ಕೊಡಿಸಿ ದಾನ ವಿನಯದಿಂದ ಅವರನ್ನು ಸಂತೋಷಪಡಿಸಿದನು. ಅನಂತರ ಯಾಚಕರನ್ನು ದಾನ ಸಮ್ಮಾನಗಳಿಂದ ತೃಪ್ತಿಪಡಿಸಿದನು. ಮಿತ್ರರನ್ನು ಪವಿತ್ರ ಪ್ರೇಮದಿಂದ ಪ್ರಸನ್ನಗೊಳಿಸಿದನು. ಬಳಿಕ ದಾಸ ದಾಸಿಯರನ್ನು ಕರೆಸಿ ಅವರನ್ನು ಗುರುಗಳಿಗೆ ಒಪ್ಪಿಸಿ ಕೈಜೋಡಿಸಿ ಕೇಳಿಕೊಳ್ಳುತ್ತಾನೆ, ಸ್ವಾಮಿ, ಇವರೆಲ್ಲರನ್ನೂ ನಿಮ್ಮ ಮಕ್ಕಳಂತೆ ಕಾಪಾಡಿರಿ. ಅಲ್ಲಿದ್ದ ಎಲ್ಲರನ್ನೂ ಶ್ರೀರಾಮನು ಮತ್ತೆ ಮತ್ತೆ ನಮಸ್ಕರಿಸುತ್ತಾ ಮೃದು ಮಧುರ ವಚನಗಳನ್ನು ಆಡುತ್ತಿದ್ದನು. ಮಹಾರಾಜರನ್ನು ಸುಖಪಡಿಸುವಾತನೇ ನನ್ನ ಅತ್ಯಂತ ಹಿತಕಾರಿ ಮಿತ್ರನಾಗುವನು. ಅನಂತರ ರಾಮನು ಪುರಜನರನ್ನು ಕುರಿತು, ಓ ಪರಮ ಚತುರ ಪುರವಾಸಿ ಸಜ್ಜನರೇ, ನನ್ನ ತಾಯಂದಿರು ನನ್ನ ದುಃಖದಿಂದ ನೋಯದಂತೆ ನೀವೆಲ್ಲ ನೋಡಿಕೊಳ್ಳಬೇಕು. ಈ ಪ್ರಕಾರ ಶ್ರೀರಾಮನು ಎಲ್ಲರಿಗೂ ಸಮಾಧಾನ ಹೇಳಿ ಹರ್ಷಿತನಾಗಿ ಗುರುವಿನ ಚರಣ ಕಮಲಗಳಲ್ಲಿ ತಲೆಬಾಗಿದನು. ಅನಂತರ ಗಣಪತಿ, ಗೌರಿ, ಗಿರೀಶ ಇವರಿಗೆ ವಂದಿಸಿ ಅವರ ಹರಕೆ ಹೊತ್ತು ರಘುನಾಥನು ಹೊರಟನು. ಶ್ರೀರಾಮನು ಹೊರಡುವಾಗ ಇಡೀ ನಗರವು ವಿಷಾದದಿಂದ ಗೈವ ಆರ್ತನಾದದಲ್ಲಿ ತುಂಬಿಹೋಯಿತು. ಲಂಕೆಯಲ್ಲಿ ಕೆಟ್ಟ ಶಕುನಗಳು ಕಾಣಿಸಿಕೊಂಡವು. ಅಯೋಧ್ಯೆಯು ಶೋಕ ವಿಹ್ವಲವಾಯಿತು. ದೇವಲೋಕವು ಹರ್ಷ ಶೋಕ ಸಮ್ಮಿಳಿತವಾಯಿತು.
ಇನ್ನು ರಾಕ್ಷಸರ ನಾಶವಾಗಬಹುದೆಂದು ದೇವತೆಗಳಿಗೆ ಹರ್ಷವಾಯಿತು. ಆದರೆ ಅಯೋಧ್ಯ ನಿವಾಸಿಗಳಿಗೆ ಶ್ರೀರಾಮನ ಅಗಲುವಿಕೆಯ ದುಃಖದಿಂದಾಗಿ ಶೋಕವಾಯಿತು. ಮೂರ್ಛೆ ತಿಳಿದೆದ್ದ ದಶರಥನು ಸುಮಂತ್ರನನ್ನು ಕರೆದು ಇಂತೆಂದನು: ಶ್ರೀರಾಮನು ವನಕ್ಕೆ ಹೊರಟು ಬಿಟ್ಟಿರುವನು. ಆದರೆ ನನ್ನ ಪ್ರಾಣಗಳು ಯಾವ ಸುಖಕ್ಕಾಗಿ ಈ ಶರೀರದಲ್ಲಿ ನೆಲೆಸಿವೆಯೋ ತಿಳಿಯದು. ಇಂತಹ ದುಃಖಕ್ಕೆ ಗುರಿಯಾದರೂ ಕೂಡ ಈ ಪ್ರಾಣಗಳು ಹೊರಟು ಹೋಗುವುದಿಲ್ಲವಲ್ಲ. ಇದರಿಂದ ಹೆಚ್ಚಿದಕ್ಕಿಂತಲೂ ಹೆಚ್ಚಿನ ವ್ಯಥೆ ಯಾವುದಿರಬಹುದು? ಬಳಿಕ ಧೈರ್ಯವನ್ನು ತಂದುಕೊಂಡು ರಾಜನು ಹೇಳುತ್ತಾನೆ, ಮಿತ್ರನೇ, ನೀನು ರಥವನ್ನು ತೆಗೆದುಕೊಂಡು ಶ್ರೀರಾಮನೊಂದಿಗೆ ಹೋಗು. ಅತ್ಯಂತ ಸುಕುಮಾರರಾದ ರಾಜಪುತ್ರರಿಬ್ಬರನ್ನು, ಅವರಿಗಿಂತಲೂ ಹೆಚ್ಚು ಸುಕುಮಾರಿಯಾದ ಜಾನಕಿಯನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ವನವನ್ನು ತೋರಿಸಿ ನಾಲ್ಕು ದಿನಗಳಲ್ಲಿ ಮರಳಿ ಕರೆದುಕೊಂಡು ಬಾ. ರಘುನಾಥನು ಸತ್ಯವ್ರತನು, ದೃಢತೆಯಿಂದ ನಿಯಮವನ್ನು ಪಾಲಿಸುವವನು ಆಗಿರುವನು. ಧೈರ್ಯವಂತರಾದ ಸಹೋದರರಿಬ್ಬರೂ ಹಿಂದಕ್ಕೆ ಮರಳದಿದ್ದರೆ ರಾಮನಲ್ಲಿ ಕೈಜೋಡಿಸಿ ದಯವಿಟ್ಟು ಜನಕ ಸುತೆಯನ್ನಾದರೂ ಅಯೋಧ್ಯೆಗೆ ಕಳಿಸಿಕೊಡು ಎಂದು ಪ್ರಾರ್ಥಿಸು. ಸೀತೆಯು ವನದ ದೃಶ್ಯಗಳಿಗೆ ಭಯಪಟ್ಟಾಗ ಅವಕಾಶವನ್ನು ನೋಡಿ ಈ ಸಂದೇಶವನ್ನು ತಿಳಿಸು. ಕುಮಾರಿ, ನೀನು ಅತ್ತೆ ಮಾವಂದಿರ ಸಂದೇಶವನ್ನು ಅನುಸರಿಸಿ ಈ ಭಯಂಕರವಾದ ಅಡವಿಯಿಂದ ಹಿಂದಕ್ಕೆ ನಡೆಯಿರಿ. ನೀವು ತಂದೆಯ ಮನೆಯಲ್ಲಾಗಲಿ ಅತ್ತೆಯ ಮನೆಯಲ್ಲಾಗಲಿ ನಿಮಗಿಷ್ಟ ಬಂದ ಹಾಗೆ ಬಯಸಿದಷ್ಟು ಕಾಲ ಇರಬಹುದು. ಈ ವಿಧವಾಗಿ ನೀನು ಅನೇಕ ಉಪಾಯಗಳನ್ನು ಮಾಡಿ ಆಕೆಯನ್ನು ಅಯೋಧ್ಯೆಗೆ ಕರೆದುಕೊಂಡು ಬಾ. ಕನಿಷ್ಠ ಪಕ್ಷ ಸೀತೆಯು ಮರಳಿ ಬಂದರೆ ನನ್ನ ಪ್ರಾಣಗಳಿಗೆ ಅವಲಂಬನ ದೊರಕಿದಂತಾದೀತು. ಇಲ್ಲದಿದ್ದರೆ ಕೊನೆಗೆ ನನ್ನ ಸಾವೇ ಆದೀತು. ವಿಧಿಯು ವಿರುದ್ಧವಾದಾಗ ಯಾರದು ಏನೂ ನಡೆಯುವುದಿಲ್ಲ ಎಂದು ಹೇಳುತ್ತಾ ಮತ್ತೆ ಮತ್ತೆ ಹಾ ರಾಮ ಲಕ್ಷ್ಮಣ ಸೀ ಸೀತೆಯರನ್ನು ತಂದು ತೋರಿಸಲಾರೆಯ ಎಂದು ಹೇಳುತ್ತಾ ದಶರಥನು ಮೂರ್ಛಿತನಾದನು. ರಾಜಾಜ್ಞೆಯನ್ನು ಹೊಂದಿದ ಸುಮಂತ್ರನು ರಾಜನಿಗೆ ತಲೆಬಾಗಿ ಕೂಡಲೇ ವೇಗವುಳ್ಳ ಉತ್ತಮ ಕುದುರೆಗಳನ್ನು ರಥಕ್ಕೆ ಹೂಡಿ ನಗರದ ಹೊರಭಾಗದಲ್ಲಿ ಸೀತಾ ಲಕ್ಷ್ಮಣ ಸಹಿತ ಶ್ರೀರಾಮನಿರುವಲ್ಲಿಗೆ ಆಗಮಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ Shriram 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 Shriram.